ಪಡೆದ ವಿದ್ಯುತ್ ಗುತ್ತಿಗೆದಾರರ ಸಂಘ ರಿಜಿಸ್ಟರ್ ಬೆಂಗಳೂರು. ಏನು ಕೇಂದ್ರದಲ್ಲಿ ನಿನ್ನೆ ನಡೆದ ಚುನಾವಣೆಯಲ್ಲಿ ಏನು RR ತಂಡದ ಪರವಾಗಿ ಅತಿ ಹೆಚ್ಚಿನ ಬಹುಮತ ಕೊಟ್ಟು ಜಯಭೇರಿಸಿದ ರಾಜ್ಯದ ಎಲ್ಲ ವಿದ್ಯುತ್ ಗುತ್ತಿಗೆದಾರ ಸದಸ್ಯರಿಗೆ ಮತ್ತು ನನ್ನ ಕರ್ನಾಟಕ ರಾಜ್ಯದ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರರ ಸಂಘಕ್ಕೆ ನಮಸ್ಕರಿಸುತ್ತಾ, ಏನು ನಿನ್ನೆ ಏನು ವಿಶೇಷ ಏನಪ್ಪ ಅಂದ್ರೆ, ಇದು ಸಿ.ರಮೇಶ್ ಅವರು ಮೊದಲು 3 ವರ್ಷ ಅವಧಿ ಇತ್ತು. ಈ ಅವಧಿಯನ್ನು ಬದಲಾವಣೆ ಮಾಡಿದರು, 5 ವರ್ಷ ಬದಲಾವಣೆ ಮಾಡಿದರು. ಅಂಥ ಎಲೆಕ್ಷನಲ್ಲಿ ಇವತ್ತು ಅವರನ್ನು ಎಲ್ಲ ಕರ್ನಾಟಕ ರಾಜ್ಯದ ವಿದ್ಯುತ್ ಗುತ್ತಿಗೆದಾರರು ಅತಿ ಹೆಚ್ಚು ಬಹುಮತ ಕೊಟ್ಟು ಪ್ರಚಂಡ ಬಹುಮತದಿಂದ ಏನು ಅಭ್ಯರ್ಥಿ 61 ಅಭ್ಯರ್ಥಿಗಳನ್ನು ತಮ್ಮದೇ ಆದಂಥ ಮತ್ತೊಮ್ಮೆ ಛಾಪನ್ನು ಮೂಡಿಸಿದ್ದಾರೆ. ಅದಕ್ಕೋಸ್ಕರ ಇವತ್ತಿನ ದಿನ ಎಲ್ಲ ನನ್ನ ರಾಜ್ಯದ ವಿದ್ಯುತ್ ಗುತ್ತಿಗೆದಾರರಿಗೆ ಅಭಿನಂದನೆಗಳು ಸಲ್ಲಿಸುತ್ತೇನೆ. ಹಾಗೆ ಸಿ.ರಮೇಶ್ ಅವರು ಮಾಡಿರುವಂಥ ಸಾಧನೆಗಳು ಹೇಳಬೇಕಂದ್ರೆ, ಅವರು ಬಡ ವಿದ್ಯುತ್ ಗುತ್ತಿಗೆದಾರರ ಪರವಾಗಿದ್ದಾರೆ. ಬಡ ವಿದ್ಯುತ್ ಗುತ್ತಿಗೆದಾರರ ಸದಾ ಸ್ಪಂದನೆ ಮಾಡ್ತಾ ಇದ್ದಾರೆ. ವಿದ್ಯುತ್ ಗುತ್ತಿಗೆದಾರರಂದರೆ ಒಂದು ತಮ್ಮ ಮನೆಯ ಫ್ಯಾಮಿಲಿ ಅಂತ ನೋಡ್ಕೋತಾ ಇದ್ದಾರೆ. ಹಾಗೆ ಅವರು ಯಾರೇ ಇರಲಿ, ಇವತ್ತು ವಿದ್ಯುತ್ ಗುತ್ತಿಗೆದಾರರು ಎಂಥವ್ರು ಇದ್ದರೂ ಇವತ್ತಿನ ದಿನ ಅವರು ಗುರುತಿಸುವಂಥ ಕೆಲಸ ಅವರಿಂದ ಇದೆ. ಅದಕ್ಕೋಸ್ಕರ ಇವತ್ತಿನ ದಿನ ಈ ಎಲ್ಲ ನಮ್ಮ ಜನ ಅವರಿಂದ ಆದಂತ ಹೇಳಬೇಕಾಗ್ತದೆ. ಮತ್ತು ಇನ್ನೂ ಏನು ಬೇಕಪ್ಪ ಅಂದ್ರೆ, ಕೆಲವೊಂದು ಏನೇ ಸಮಸ್ಯೆಗಳಿದ್ದರೆ ಅವರು ಹೋರಾಟಗಾರಾಗಿದ್ದಾರೆ. ಆ ಕಡೆ ಈ ಗುತ್ತಿಗೆದಾರ ಯಾವ ರೀತಿ ಅಂದರೆ, ಇದಕ್ಕೆ ಯಾವುದೇ ಜಾತಿ ಸೀಮಿತ ಇಲ್ಲ. ಇಡೀ ವಿದ್ಯುತ್ ಗುತ್ತಿಗೆದಾರರೇ ಒಂದೇ ಜಾತಿ ಅಂತ ಹೇಳ್ಬೇಕಾಗ್ತದೆ. ಇದರ ಎಲ್ಲ ಸಮಾಜ ಇದ್ದಾರೆ, ಪ್ರತಿಯೊಂದು ಸಮಾಜದವರು ಇಲ್ಲಿ ವಿದ್ಯುತ್ ಗುತ್ತಿಗೆದಾರರ ಕಾರ್ಯನಿರ್ವಹಿಸುತ್ತಾ ಇದ್ದಾರೆ. ಆದರೆ ಇದರಲ್ಲಿ ಅವರು ಯಾವುದೇ ಭೇದ ಭಾವ, ಎಲ್ಲರಿಗೆ ಸರಿ ಸಮಾನವಾಗಿ ನೋಡ್ತಕ್ಕಂಥ ವಿಚಾರ ಅವ್ರ ಬಳಿ ಇದೆ ಅಂತ ಅನ್ನಕ್ಕಂಥ ಮಾತನ್ನು ಹೇಳಬೇಕಾಗ್ತದೆ. ಏನು ಇದು ಮಾಡ್ಬೇಕು, ಏನು ಎಲ್ಲ ಜಿಲ್ಲೆಯಲ್ಲಿ ಒಂದು ಕಟ್ಟಡವನ್ನು ಮಾಡಬೇಕಂತ ಅವ್ರ ವಿಚಾರ ಅದ. ಇನ್ನೊಂದೇನು ವಿಚಾರಪ್ಪ ಅಂದ್ರೆ, ಪ್ರತಿಯೊಂದು ಹಂತದಲ್ಲಿ ಅವರು ಈ ವಿದ್ಯುತ್ ಗುತ್ತಿಗೆದಾರರ ಬೆಳವಣಿಗೆ ಮಾಡ್ಬೇಕಂತ ಭಾಳ ಆಸೆ ಅದ, ಅದನ್ನು ಈಡೇರಿಸ್ತಾರೆ. ಇನ್ನೊಂದು ಏನು ಹೇಳಿದ್ರಪ್ಪ ಅಂದರೆ, ನಾನು ಆರಿಸಿ ಬಂದು 30 ದಿನ 60 ದಿನದಲ್ಲಿ ನಾನು ಈ ರಾಜ್ಯದಲ್ಲಿ ಒಂದು ವಿದ್ಯುತ್ ಗುತ್ತಿಗೆದಾರರಿಗೆ ಒಂದು ಭವನ ನಿರ್ಮಾಣ ಮಾಡ್ತಿರತಕ್ಕಂಥ ಮಾತನ್ನು ಹೇಳಿದ್ದಾರೆ.
ಕೆಲವೊಂದು ದಿನ ಬೇಡಿಕೆಗಳು ಭಾಳಷ್ಟು ಇದ್ದಾವೆ. ಆ ಬೇಡಿಕೆಗಳನ್ನ ಈಡೇರಿಸ್ತಾರೆ ಅಂತ ತಿಳ್ಕೊಂಡು ಅವ್ರ ಮೇಲೆ ಭರವಸೆ ಇದೆ. ಅದಕ್ಕೋಸ್ಕರ ನಾವು ಎಲ್ಲ ವಿದ್ಯುತ್ ಗುತ್ತಿಗೆದಾರರನ್ನ ಸೇರಿಕೊಂಡು ಇವತ್ತಿನ ದಿನ ಅವರನ್ನು ಮತ್ತೆ ಅದೇ RR ಟೀಮನ್ನು ಜಯಭೇರಿಯನ್ನು ಬಾರಿಸಿದ್ದಾರೆ ಅಂತಕ್ಕಂಥ ಮಾತನ್ನು ಹೇಳ್ತೇನೆ. ನಾನು ಅಶೋಕ್ ಇಟಗಿ, ಶಾಪುರ್, ಯಾದಗಿರಿ ಜಿಲ್ಲೆ ಜಂಟಿ ಕಾರ್ಯದರ್ಶಿಗಳು ಅಶೋಕ್. ನಮಸ್ಕಾರಗಳು.
ನಿನ್ನೆ ನಡೆದಂಥ ಚುನಾವಣೆ ಒಂದು ಧರ್ಮ ಯುದ್ಧ ಇದ್ದಂಗೆ. ಹಲವಾರು ನಮ್ಮ ಹಿತೈಷಿಗಳು ಅನ್ನುತ್ತೀನಿ ಅವ್ರನ್ನ, ಕಳೆದ ಒಂದು 60 ದಿನಗಳಿಂದ ನಿರಂತರವಾಗಿ ಟೀಕೆ ಟಿಪ್ಪಣಿಗಳನ್ನು ಹಾಗೂ ವೈಯಕ್ತಿಕವಾಗಿ ನಿಂದನೆಗಳನ್ನ ಮಾಡ್ತಾಯಿದ್ರು. ಅವರ ನಿಂದನೆಗಳು ಹಾಗೂ ಟೀಕೆಗಳನ್ನು ನಾನು ಬಹಳ ಪ್ರೀತಿಯಿಂದ ಸ್ವೀಕರಿಸಿ ಅವರ ನಿಂದನೆಗಳಿಂದನೇ ನಾನು ಇನ್ನೂ ಹೆಚ್ಚಿನ ಮೋಟಿವೇಶನ್ ಆಗಿ ರಾಜ್ಯದ ಪ್ರತಿಯೊಂದು ಜಿಲ್ಲೆ ಮತ್ತು ತಾಲೂಕುಗಳಿಗೆ ಭೇಟಿ ಕೊಟ್ಟು ಸದಸ್ಯರಿಗೆ ಉತ್ತಮವಾದ ಮಾಹಿತಿಯನ್ನು ನೀಡಿದ್ದೀವಿ. ಕಳೆದ 47 ತಿಂಗಳಿಂದ ಉತ್ತಮವಾದ ಕೆಲಸವನ್ನು ಮಾಡೋದಕ್ಕೆ ಹಾಗೆ ಅವರು ಮಾಡ್ತಿದ್ದಂಥ ಟೀಕೆಗೆ ನನ್ನ ವಿದ್ಯುತ್ ಗುತ್ತಿಗೆದಾರ ಬಂಧುಗಳು ನಿನ್ನೆ ಉತ್ತರವನ್ನು ಮತ ಹಾಕುವ ಮುಖಾಂತರ ಉತ್ತರವನ್ನು ಕೊಟ್ಟಿದ್ದಾರೆ. ಆದರೆ ನಿನ್ನೆ ಚುನಾವಣೆ ಆಗಿದೆ. 103 ವರ್ಷ ತುಂಬಿರುವಂಥ ಸಂಘ. ಇವತ್ತಿಂದ ನಾವೆಲ್ಲ ವಿದ್ಯುತ್ ಗುತ್ತಿಗೆದಾರರು ಒಂದೇ. ನಮ್ಮ ಗುರಿ ವಿದ್ಯುತ್ ಗುತ್ತಿಗೆದಾರರ ಅಭಿವೃದ್ಧಿಯ ಕಡೆಗೆ. ಮತ್ತೆ ಇತ್ತೀಚಿನ ಓಸಿ ಬಗ್ಗೆ ಬಂದಂಥ ಚುನಾವಣೆಯ ಜಯವನ್ನ ನನ್ನ ಸಮಸ್ತ ನಾಡಿನ ಗುತ್ತಿಗೆದಾರ ಬಂಧುಗಳಿಗೆ ಅರ್ಪಿಸ್ತಾ ಇದ್ದೀನಿ ಸರ್. ಹೇಳಿದ್ದೀವಿ ಸರ್, ಈಗ ಓಸಿ ಬಗ್ಗೆ ಈಗ ವಿಧಾನಮಂಡಲ ಅಧಿವೇಶನ ನಡೀತಾ ಇದೆ, ಚಳಿಗಾಲ ಅಧಿವೇಶನ ಚರ್ಚೆಗೆ ಬಂದಿಲ್ಲ. ಇನ್ನೊಂದು ವಾರ ಅಧಿವೇಶನ ಇದೆ, ನೋಡೋಣ. ಈ ವಾರ ಏನಾದ್ರು ಆಗಿಲ್ಲ ಅಂದರೆ ಗುರುವಾರ ಬೆಳಗಾಂಗೆ ಹೋಗಿ ನಾವು ಸಚಿವರನ್ನ ಭೇಟಿ ಮಾಡ್ತೀವಿ. ಇಲ್ಲ ಅದಾದ ನಂತರ ಇಲ್ಲ ಬೆಂಗಳೂರಲ್ಲಿ ನಿರಂತರವಾಗಿ ಸಹ ಇದು ಮಾಡಿ ಈಗಾಗಲೇ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಖಂಡಿತವಾಗಲೂ ಆಗ್ತದೆ. ನಮ್ಮ ಗುತ್ತಿಗೆದಾರರಿಗೆ ಹಲವಾರು ಸಮಸ್ಯೆಗಳನ್ನು ಈಡೇರಿಸ್ತೀವಿ ಅಂತ ಹೇಳಿದ್ದಾರೆ, ಅದನ್ನು ಬಗೆಹರಿಸುವಂಥ ಪ್ರಯತ್ನವನ್ನು ಖಂಡಿತ ಮಾಡ್ತೀವಿ. ಹಾಗೆ ನಮ್ಮ ಇಂಧನ ಸಚಿವರು ನಮ್ಮ ಸಂಘದ ಬಗ್ಗೆ ವಿಶೇಷವಾದ ಒಂದು ಅಭಿಮಾನ ಇದೆ, ಗುತ್ತಿಗೆದಾರರಿಗೆ ಒಳ್ಳೇದು ಮಾಡಬೇಕು ಅಂತ ಒಂದು ಮನಸ್ಥಿತಿ ಇದೆ. ಮೊನ್ನೆನೂ ಒಂದು ಒಳ್ಳೆಯ ಆದೇಶವನ್ನು ಕೊಟ್ಟಿದ್ದಾರೆ ಚುನಾವಣೆ 2 ದಿನ ಹಿಂದೆ. ಇನ್ನೂ ಒಂದು 2-3 ಆದೇಶಗಳಾಗಬೇಕು. ಖಂಡಿತವಾಗಲೂ ನಮ್ಮ ಮಾನ್ಯ ಇಂಧನ ಸಚಿವರಾದ ಜಾರ್ಜ್ ಸಾಹೇಬರು ನಮ್ಮ ಗುತ್ತಿಗೆದಾರರಿಗೆ ಒಳ್ಳೇದು ಮಾಡ್ತಾರೆ. ನಮ್ಮ ಗುತ್ತಿಗೆದಾರರು, ಗುತ್ತಿಗೆದಾರ ಕುಟುಂಬ ಅವರ ಒಳ್ಳೆತನಕ್ಕೆ ನಾವು ರಾಜ್ಯದ ಗುತ್ತಿಗೆದಾರರು ಅವ್ರಿಗೆ ಅಭಾರಿಯಾಗಿರ್ತೀವಿ. ಭರವಸೆ ಕೊಟ್ಟಿದ್ದಾರೆ. ಮೊನ್ನೆ ಒಂದು ಭರವಸೆ ಈಡೇರಿಸಿದ್ದಾರೆ, ಇನ್ನೊಂದು ಭರವಸೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ಗೆ ಹೋಗಿದೆ. ಪ್ರಮುಖವಾದ ಇನ್ನೊಂದು ಭರವಸೆ ಇದೆ, ಅದು ಚರ್ಚೆ ಹಂತದಲ್ಲಿದೆ, ಖಂಡಿತ ಮಾಡ್ಕೊಡ್ತೀನಿ. Thank you.